ವೈದ್ಯನ ನಿರ್ಲಕ್ಷ್ಯದಿಂದ 3 ವರ್ಷದ ಬಾಲಕಿ ಸಾವನ್ನಪ್ಪಿದ ಘಟನೆ ಬೆಳಗಾವಿಯಲ್ಲಿ ನಡೆದಿದೆ. ಇದರಿಂದ ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಎಂದು ಪೋಷಕರು ಆರೋಪವನ್ನ ಮಾಡಿದ್ದಾರೆ. ಖುಷಿ ಕಲ್ಲಪ್ಪ ಕೋತ ಸಾವನ್ನಪ್ಪಿರುವ ಬಾಲಕಿ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಪಟ್ಟಣದಲ್ಲಿ ಒಂದು ಘಟನೆ ನಡೆದಿದೆ. ಬಾಹುಬಲಿ ಗಣಿ ಎಂಬ ವೈದ್ಯನಿಂದ ಅಚಾತುರ್ಯ ನಡೆದಿದೆ ಎಂದು ಆರೋಪ ಕೇಳಿಬಂದಿದೆ. ಬೆಳಗ್ಗೆ ನಡೆದುಕೊಂಡೇ ಆಸ್ಪತ್ರೆಗೆ ಬಂದಿದ್ದ ಮೃತ ಬಾಲಕಿ ಖುಷಿ ಆಸ್ಪತ್ರೆಯಲ್ಲಿ ಬಾಲಕಿ ಚಿಕಿತ್ಸೆ ನೀಡಿದ್ದಾರೆ ವೈದ್ಯ ಬಾಹುಬಲಿ ಗಣಿ. ಚಿಕಿತ್ಸೆ ಬಳಿಕ ಬಾಲಕಿ ಆರೋಗ್ಯದಲ್ಲಿ ಏರುಪೇರುಂಟಾಗಿದೆ. ಆಂಬುಲೆನ್ಸ್ ಬರುತ್ತೆ, ಬೇರೆ ಆಸ್ಪತ್ರೆ ಕರ್ಕೊಂಡು ಹೋಗಿ ಎಂದು ವೇಟ್ ಮಾಡಿಸಿ ಬಳಿಕ ಬಾಲಕಿ ಮೃತಪಟ್ಟಿರುವುದಾಗಿ ಪೋಷಕರಿಗೆ ತಿಳಿಸಿದ್ದಾರೆ ವೈದ್ಯ ಗಣಿ. ಬಾಹುಬಲಿ ಗಣಿಯ ನಿರ್ಲಕ್ಷ್ಯದಿಂದಾಗಿ ನಮ್ಮ ಮಗು ಸಾವನ್ನಪ್ಪಿರುವುದಾಗಿ ಆರೋಪಿಸ್ತಾ ಇದ್ದಾರೆ ಮೃತ ಬಾಲಕಿಯ ಪೋಷಕರು.
ನಿಲ್ಲ, ಹೇಳೋದೇನಿಲ್ಲ, ಮಾತಾಡೋದೇನಿಲ್ಲ. ಹೇಳಿ.
ಜ್ವರ ಇದ್ದದ್ದು ಹೇಳಿದೇನ್ರಿ, ಎದೆ ತುಂಬಿದೈತೆ ಹೇಳಿ. ಅದೆಲ್ಲ ಇದು ಮಾಡಿ ಅವ್ರಿಗೆ ಎಲ್ಲ ಟ್ರೀಟ್ಮೆಂಟ್ ಇದು ಎಲ್ಲ ಇದು ಮಾಡಿ ಕೊಟ್ಟರೆ ಇದು ಮಾಡಿ.
ಆಯ್ತು, ಹುಡುಗಿ ಡೆತ್ ಹೆಂಗೈತ್ರಿ? ಜ್ವರ ಇದ್ದದಕ್ಕ ಮತ್ತ
ಹೇಳ್ತಾರೆ ಹುಡುಗಿ ಏನಾರ ಆದ್ರೆ ಬಿಡಂಗಿಲ್ಲ. ನನಗೇನ್ ಮಾಡ್ತೀವಿ ಗೊತ್ತಿಲ್ಲ. ಹುಡುಗಿ ಬದುಕಬೇಕು, ಹುಡುಗಿ ಬದುಕಬೇಕ. ಹುಡುಗಿ ಏನಾರ ಆದ್ರೆ ಹುಡುಗಿ ಹುಡುಗಿ.
ಅವ್ರು ಮಾತಾಡೋದಿಲ್ರಿ, ಅವ್ರು ಮಾತಾಡೋದು. ನೀ ಬೈಬೇಡ, ನೀ ಬೈಬೇಡ.
ಹುಡುಗಿ.